ಹರಾಜಿಗೂ ಮುನ್ನ RCB ಗೆ ದೊಡ್ಡ ಸಂದೇಶ ಕೊಟ್ಟ RCBಯ ಮಾಜಿ ಆಟಗಾರ. ಯಾರು ಆ ಆಟಗಾರ, ಹಾಗೆ ಏನು ಒಂದು ಸಂದೇಶ ಕೊಟ್ಟಿದ್ದಾರೆ, ಅದನ್ನೆಲ್ಲ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಇವತ್ತು ನಡೆದದ್ದ ರಣಜಿ ಟ್ರೋಫಿ ಮ್ಯಾಚಲ್ಲಿ ಕಳೆದ ಸೀಸನ್ ಕಳೆದ ಎರಡು ಮೂರು ಸೀಸನ್ ಆರ್ ಸಿ ಬಿ ಟೀಮಲ್ಲಿ ಆಡಿದ ಮಹಿಪಾಲ್ ಲೋಮ್ರೋರ್ ಅವರು ಒಂದು ಬೆಂಕಿ ಪ್ರದರ್ಶನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವರು ರಿಟೈನ್ಡ್ ಪ್ಲೇಯರ್ಸ್ ಲಿಸ್ಟಲ್ಲಿ ಇಲ್ಲ, ಬಟ್ ಆರ್ ಸಿ ಬಿ ಅವರನ್ನು ಬೈ ಮಾಡುತ್ತಾ ಇಲ್ಲ ಡೌಟ್ ಇದೆ. ಬಟ್ ಇವರು ಇವಾಗ ಕೊಟ್ಟಿರೋ ಪರ್ಫಾರ್ಮೆನ್ಸ್ ನೋಡಿದರೆ ನಮ್ಮ ಆರ್ ಸಿ ಬಿ ಬೈ ಮಾಡಲೇಬೇಕು. ಯಾಕಂದರೆ ಅಂತಂಥ ಮ್ಯಾಚ್ ಸೋಲೋ ಟೈಮಲ್ಲೆಲ್ಲ ಇವರು ಒಂದು ಬೆಂಕಿ ಪ್ರದರ್ಶನ ಕೊಟ್ಟಿದ್ದಾರೆ. ಹಾಗೆ ರಣಜಿ ಮ್ಯಾಚಲ್ಲಿ ನೋಡಿ, ಮೂವತ್ತೈದು ಬೌಂಡ್ರಿ ಹಾಗೆ ಹದಿಮೂರು ಸಿಕ್ಸ್, ಮುನ್ನೂರು ರನ್, ತ್ರಿಶತಕ ಹೊಡೆದಿದ್ದಾರೆ. ಮುನ್ನೂರ ಐವತ್ತೇಳು ಬಾಲಲ್ಲಿ ಮುನ್ನೂರ ರನ್. ಇವರು ರಾಜಸ್ಥಾನ್ ಪರವಾಗಿ ಆಡಿದ್ದಾರೆ ರಣಜಿ ಟ್ರೋಫಿಯಲ್ಲಿ. ಉತ್ತರಾಖಂಡದ ವಿರುದ್ಧ ಇವರು ಒಂದು ಬೆಂಕಿ ದಾಖಲೆ ಬರೆದಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಆರ್ ಸಿ ಬಿ ಟೀಮ್ಗೆ ಇವರು ಬೇಕೇ ಬೇಕು. ಇವರನ್ನು ನಮ್ಮ ಆರ್ ಸಿ ಬಿ ಟೀಮ್ ಹರಾಜಲ್ಲಿ ತಗೊಳ್ಳೇಬೇಕು. ಅಷ್ಟೊಂದು ಏನು ಹೆವಿ ಮೊತ್ತ ಆಗಲ್ಲ, ಬಟ್ ಕಡಿಮೆ ಮೊತ್ತಕ್ಕೆ ಸಿಗ್ತಾರೆ. ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇವರನ್ನು ತಗೊಂಡ್ರೆ ಒಂದು ಮುಂದೆ ಯಾರಾದರೂ ಇಂಜುರಿ ಆಗಿರೋ ಟೈಮಲ್ಲಿ ಎಕ್ಸ್ಟ್ರಾ ಪ್ಲೇಯರ್ ಆಗಿ ತೊಗೊಂಡ್ರು ಕೂಡ ಇವರಿಂದ ಒಂದು ಬೆಂಕಿ ಪ್ರದರ್ಶನ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಇಟ್ಕೊಳ್ಬೋದು ಆರಾಮಾಗಿ. ಯಾಕಂದರೆ ಕಳೆದ ಎರಡು ಮೂರು ಸೀಸನಲ್ಲಿ ಒಂದೊಂದು ಮ್ಯಾಚಲ್ಲಿ ಅವಕಾಶ ಸಿಕ್ಕಾಗೆಲ್ಲ ಒಂದು ಬೆಂಕಿ ಪ್ರದರ್ಶನ, ಹಾಫ್ ಸೆಂಚುರಿ ಆಗಿರ್ಬೋದು, ಒಂದು ಟ್ವೆಂಟಿ ಫೈವ್ ತರ್ಟಿ ರನ್ನು, ಬಾಲ್ಗೆ ಡಬಲ್ ರನ್ ಹೊಡೆಯೋ ಥರ ಒಂದು ಬೆಂಕಿ ಪ್ರದರ್ಶನ ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಇವರ ಮೇಲೆ ಕಣ್ಣು ಇಟ್ಟಿರಲೇಬೇಕು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ಸ್ಪೋರ್ಟ್ಸ್ ಅಪ್ಡೇಟ್ಸ್ ನಮ್ಮ ಚಾನಲಲ್ಲಿ ಬರ್ತಾ ಇರ್ತವೆ.